SIDAPURA ತಾಲೂಕಿನ ಶಿರಗುಣಿ ಸರ್ಕಾರಿ ಪ್ರೌಢಶಾಲೆಯ ರಜತ ಮಹೋತ್ಸವ ಉದ್ಘಾಟಿಸಿ ಮಾತನಾಡಿದ ಶಾಸಕ ಭೀಮಣ್ಣ ಟಿ ನಾಯ್ಕ್. ಶಿರಗುಣಿಯ ಸರ್ಕಾರಿ ಪ್ರೌಢಶಾಲೆಯು ಇಂದು ರಜತ ಮಹೋತ್ಸವ ಆಚರಣೆ ಮಾಡುತ್ತಿದೆ ಅಂದರೆ ಅದರ ಸಂಪೂರ್ಣವಾದ ಶ್ರೇಯಸ್ಸು ಒಂದು ಶಾಲೆ ತೆರೆಯಲು ಆಸಕ್ತಿ ವಹಿಸಿದ ಗ್ರಾಮಸ್ಥರಿಗೆ ಮತ್ತು ಅಂದಿನ ಜನಪ್ರತಿನಿಧಿಗಳಿಗೆ ಸಲ್ಲಬೇಕು.
ಆಯ್ಕೆ ಪಟ್ಟಿ ಏನಿತ್ತು, ಆ ಆಯ್ಕೆ ಪಟ್ಟಿಯಲ್ಲಿ ಯಾರು ಹೆಚ್ಚಿನ ಅಂಕವನ್ನ ಪಡೆದು ಉತ್ತೀರ್ಣರಾಗಿದ್ರು ಆ ರೀತಿಯಲ್ಲಿ ಇವತ್ತು ಆಯ್ಕೆಯನ್ನ ಮಾಡಿ ಒಳ್ಳೆ ಕ್ವಾಲಿಫೈಡ್ ಶಿಕ್ಷಕರನ್ನ ನಮ್ಮ ಸರ್ಕಾರ ಆಯ್ಕೆಯನ್ನ ಮಾಡಿದೆ ಅನ್ನೋಂಥ ನಾನು ಬಹಳ ಹೆಮ್ಮೆಯಿಂದ ಹೇಳೋದಕ್ಕೆ ಬಯಸ್ತೀನಿ.
ಇಂತಹ ಪವಿತ್ರವಾದ ಕೆಲಸಗಳಿಗೆ ಬರುವ ಎಲ್ಲಾ ಸರ್ಕಾರಗಳು ಸಹಕಾರ ನೀಡುತ್ತಲೇ ಬಂದಿದೆ ಎಂದು ಶಾಸಕ ಭೀಮಣ್ಣ ಟಿ ನಾಯ್ಕ್ ಅವರು SIDAPURA ತಾಲೂಕಿನ ಶಿರಗುಣಿ ಸರ್ಕಾರಿ ಪ್ರೌಢಶಾಲೆಯ ರಜತ ಮಹೋತ್ಸವ ಉದ್ಘಾಟಿಸಿ ಮಾತನಾಡಿದರು.
ನಾನು ಇಂಥ ಕ್ವಾಲಿಫೈಡ್ ಇರ್ತಕ್ಕಂಥ ಶಿಕ್ಷಕರ ಶ್ರಮ ಇಡೀ ಆಯ್ಕೆ ಪಟ್ಟಿ ಏನಿತ್ತು, ಆ ಆಯ್ಕೆ ಪಟ್ಟಿಯಲ್ಲಿ ಯಾರು ಹೆಚ್ಚಿನ ಅಂಕವನ್ನ ಪಡೆದು ಉತ್ತೀರ್ಣರಾಗಿದ್ರು ಆ ರೀತಿಯಲ್ಲಿ ಇವತ್ತು ಆಯ್ಕೆಯನ್ನ ಮಾಡಿ ಒಳ್ಳೆ ಕ್ವಾಲಿಫೈಡ್ ಶಿಕ್ಷಕರನ್ನ ನಮ್ಮ ಸರ್ಕಾರ ಆಯ್ಕೆಯನ್ನ ಮಾಡಿದೆ ಅನ್ನೋಂಥ ನಾನು ಬಹಳ ಹೆಮ್ಮೆಯಿಂದ ಹೇಳೋದಕ್ಕೆ ಬಯಸ್ತೀನಿ. ನಾನು ಇಂಥ ಕ್ವಾಲಿಫೈಡ್ ಇರ್ತಕ್ಕಂಥ ಶಿಕ್ಷಕರ ಶ್ರಮ ಇಡೀ ನಮ್ಮ ರಾಜ್ಯದಲ್ಲಿ ಇರ್ಬೋದು, ಅದರಲ್ಲೂ ಕೂಡ ನಮ್ಮ ಸ್ವಾರ್ಥ ಇದ್ದೇ ಇರುತ್ತಲ್ಲ. ಇದು ನಮ್ಮ KARAVARA ಜಿಲ್ಲೆ ಇರ್ಬೋದು, ಅದರಲ್ಲೂ ಶೈಕ್ಷಣಿಕ ಜಿಲ್ಲೆ SIRSI ಶೈಕ್ಷಣಿಕ ಜಿಲ್ಲೆ ಹಿಂದಿನ ನಮ್ಮ ಶಾಸಕರಾಗಿರ್ತಕ್ಕಂಥ ಸಂದರ್ಭ, ಹಿಂದಿನ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಮಾನ್ಯ KAGERI ಸಾಹೇಬರು ಕೂಡ ನಾನು ನೆನಪನ್ನ ಮಾಡ್ಕೊಳ್ಬೇಕಾಗತ್ತೆ. ಅವರು ಕೂಡ ಸಾಕಷ್ಟು ಶ್ರಮ ವಹಿಸಿ ಈ ಭಾಗದಲ್ಲಿ ಶಾಲೆಗಳನ್ನ ತೆರೆಯೋದ್ರ ಮುಖಾಂತರ, ಅವಕಾಶ ಒಳ್ಳೆ ಶಿಕ್ಷಣ ಕೊಡೋದ್ರ ಮುಖಾಂತರ ಇವತ್ತು ನಮ್ಮ SIRSI ಶೈಕ್ಷಣಿಕ ಜಿಲ್ಲೆ ರಾಜ್ಯದಲ್ಲೇ ಮುಂಚೂಣಿಯಲ್ಲಿರ್ತಕ್ಕಂಥ SIRSI ಶೈಕ್ಷಣಿಕ ಜಿಲ್ಲೆ ಇದೆ ಅನ್ನುವಂಥದ್ದು ಏನಾದ್ರು ಆದ್ರೆ ಇದು ಇಲ್ಲಿಯ ಶಿಕ್ಷಕರ, ಈ ಜಿಲ್ಲೆಯ ಶಿಕ್ಷಕರ ಕೊಡುಗೆ ಕೊಡುಗೆ ಅವರ ಪರಿಶ್ರಮ ಅನ್ನುವಂಥದ್ದನ್ನ ನಾವು ಯಾರು ಕೂಡ ಮರೆಯುವಂಥದ್ದಿಲ್ಲ. ಈ ರೀತಿಯ ಒಳ್ಳೆ ಶಿಕ್ಷಣವನ್ನು ಕೊಡ್ತಕ್ಕಂಥ, ಒಳ್ಳೆ ಕ್ವಾಲಿಫೈಡ್ ಇರ್ತಕ್ಕಂಥ ಶಿಕ್ಷಕರನ್ನ ಹೊಂದಿರತಕ್ಕಂಥ ಸರ್ಕಾರಿ ಶಾಲಾ ಕಾಲೇಜುಗಳಿಗೆ ನಮ್ಮ ತಮ್ಮ ಮಕ್ಕಳನ್ನ ಕಲಿಸೋದ್ರ ಮುಖಾಂತರ, ಒಳ್ಳೆಯ ಶಿಕ್ಷಣವನ್ನ ಕೊಡೋದ್ರ ಮುಖಾಂತರ, ಒಳ್ಳೆಯ ಸಂಸ್ಕಾರವನ್ನ ಕೊಡೋದ್ರ ಮುಖಾಂತರ, ಆ ಮಕ್ಕಳ ಭವಿಷ್ಯವನ್ನ ರೂಪಿಸೋದ್ರ ಮುಖಾಂತರ ನಮ್ಮ ನಾಡಿನ, ನಮ್ಮ ರಾಜ್ಯದ, ನಮ್ಮ ದೇಶದ ಪ್ರಗತಿಯನ್ನ, ಭದ್ರತೆಯನ್ನ, ಅಭಿವೃದ್ಧಿಯನ್ನ, ತಂತ್ರಜ್ಞಾನವನ್ನ ಮಾಡ್ತಕ್ಕಂಥ ಮಕ್ಕಳನ್ನ ಬೆಳ ಬೆಳೆಸ್ತಕ್ಕಂಥ ವ್ಯವಸ್ಥೆ ನಮ್ಮ ಸರ್ಕಾರ ಏನು ಕೊಟ್ಟಿದೆಯೋ ಅದರ ಉಪಯೋಗವನ್ನ ತಗೊಂಡಾಗ ಮಾತ್ರ ಆ ಮಕ್ಕಳು ಇನ್ನೂ ಹೆಚ್ಚಿನ ಪ್ರಗತಿಯನ್ನ ಸಾಧಿಸಿದಾಗ ಮಾತ್ರ ಆ ಶಿಕ್ಷಕರಿಗೆ, ಯಾರದೇ ಮಕ್ಕಳಾಗ್ಲಿ, ಆ ಮಕ್ಕಳು ಆ ಪ್ರಗತಿಯನ್ನು ಸಾಧಿಸಿದಾಗ ಆ ತಂದೆ ತಾಯಿಗೆ ಎಷ್ಟು ಆ ಖುಷಿ ಆಗುತ್ತೋ ಗೊತ್ತಿಲ್ಲ, ಆ ಶಿಕ್ಷಕರಿಗೆ ಮಾತ್ರ ಇಲ್ಲ ಸಲ್ಲದ ಖುಷಿಯನ್ನು ಪಡ್ತಕ್ಕಂಥ ಸಮೂಹವನ್ನ ಇವತ್ತು ನಾವು ಶಿಕ್ಷಕರ ಮುಖದಲ್ಲಿ ನಾವು ನೋಡ್ತಾ ಇದೀವಿ. ನಾವು ಅಂತ ಒಂದು ಶಿಕ್ಷಣವನ್ನ ಈ ಭಾಗದ ಈ ಶಾಲೆಯ ಈ ಹೈಸ್ಕೂಲಿನ ಏನು ಎಲ್ಲ ಶಿಕ್ಷಕರು ಕೂಡ ಹಿಂದೆ ಎತ್ತ ಇದ್ದಂತ ಶಿಕ್ಷಕರಿರ್ಬೋದು, ಈಗ ಕಲಿಸ್ತಕ್ಕಂಥ ಎಲ್ಲ ಶಿಕ್ಷ ಎಚ್ ಎಂಗಳಿರ್ಬೋದು, ಶಿಕ್ಷಕರಿರ್ಬೋದು, ಬಹಳ ಅತ್ಯುತ್ತಮವಾಗಿರ್ತಕ್ಕಂಥ ಶಿಕ್ಷಕರ ವೃಂದ ಇರೋದ್ರಿಂದ ತಾವೆಲ್ಲರೂ ಕೂಡ ಈ ಭಾಗದ ಮಕ್ಕಳನ್ನ ಹೆಚ್ಚೆಚ್ಚು ಶಾಲೆಗಳಿಗೆ, ಪ್ರೈಮರಿ ಶಾಲೆಗಳಿಗೆ ಕಲಿಸೋದ್ರ ಮುಖಾಂತರ ಆ ಭಾಗದ ಶಾಲೆ.
ಪ್ರಾದೇಶಿಕ ಸಾರಿಗೆ ಕಚೇರಿಯ ಸಹಯೋಗದಲ್ಲಿ ಜಾಗೃತಿ ಕಾರ್ಯಕ್ರಮ. ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ SIRSI ಘಟಕದ ಆವರಣದಲ್ಲಿ ವಾಯು ಮಾಲಿನ್ಯ ನಿಯಂತ್ರಣ ಮಾಸಾಚರಣೆ ಅಂಗವಾಗಿ ಪ್ರಾದೇಶಿಕ ಸಾರಿಗೆ ಕಚೇರಿಯ ಸಹಯೋಗದಲ್ಲಿ ಜಾಗೃತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಮುಖ್ಯ ಅತಿಥಿಗಳಾಗಿದ್ದ ಹಿರಿಯ ಮೋಟಾರ್ ವಾಹನ ನಿರೀಕ್ಷಕ ಕುಲಕರ್ಣಿಯವರು ಮಾತನಾಡಿ, ಘಟಕದ ಸಿಬ್ಬಂದಿಗಳಿಗೆ ವಾಯು ಮಾಲಿನ್ಯ ನಿಯಂತ್ರಣ ಕುರಿತಾಗಿ ತಿಳುವಳಿಕೆಯನ್ನು ನೀಡಿದರು. ಘಟಕ ವ್ಯವಸ್ಥಾಪಕ ಸರ್ವೇಶ್ ಆರ್ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದರು. ಸಂಚಾರ ಅಧೀಕ್ಷಕ ಮಹೇಶ್ ಜೋಗಳೇಕರ್, ಸಂಚಾರ ನಿರೀಕ್ಷಕ ಕಿರಣ್ ನಾಯ್ಕ್ ಉಪಸ್ಥಿತರಿದ್ದರು. ಲೆಕ್ಕಪತ್ರ ಮೇಲ್ವಿಚಾರಕ ಮಂಜುನಾಥ್ ಶೇಟ್ ಕಾರ್ಯಕ್ರಮ ನಿರೂಪಿಸಿದರು.
ವಾಹನಗಳ ಸಂಖ್ಯೆ ಪ್ರತಿನಿತ್ಯ ಮಿತಿ ಮೀರ್ತಾ ಇದೆ, ಅದಕ್ಕೆ ಯಾವುದೇ ಲಿಮಿಟೇಷನ್ ಇಲ್ಲ. ವಾಹನಗಳ ನೋಂದಣಿ ಇಲ್ಲ ಅಂದರೂ ಸರ್ಕಾರ ಬರ್ತಕ್ಕಂಥ ಒಂದು ಆರ್ಥಿಕ ವ್ಯವಸ್ಥೆಯಲ್ಲಿ ಏರುಪೇರಾಗುತ್ತೆ. ಆ ನಿಟ್ಟಿನಲ್ಲಿ ವಾಹನಗಳ ನೋಂದಣಿ ಸುರಕ್ಷಿತವಾಗಿ ಜನರ ಆರ್ಥಿಕ ಮಟ್ಟನೂ ಇವತ್ತು ಹೆಚ್ಚಿಗೆ ಆಗ್ತಾ ಇದೆ. ಈ ಎಲ್ಲ ಬೆಳವಣಿಗೆ ಆದರೂ ಸಹಿತ ಯಾವ ಪ್ರಮಾಣದಲ್ಲಿ ನಮ್ಮ ಆರೋಗ್ಯಕರವಾದ ವಾತಾವರಣ ನಮ್ಮ ಪ್ರಕೃತಿಯಲ್ಲಿ ಇರಬೇಕು, ಅದನ್ನು ನಾವು ಇವತ್ತು ಕಾಣ್ತಾ ಇದ್ದೀವಿ. ಕೇವಲ ನಮ್ಮ ಭಾರತ ದೇಶಕ್ಕೆ ಅಷ್ಟೇ ಸೀಮಿತವಾಗಿಲ್ಲ, ಇಡೀ ಜಗತ್ತಿನಾದ್ಯಂತ ಇದರ ಬಗ್ಗೆ ನಮಗೆ ಒಂದು ಕಳವಳಕಾರಿಯಾದಂಥ ಒಂದು ಪ್ರಸಂಗ ಇವತ್ತು ನಡೀತಾ ಇದೆ. ವಿಷಕಾರಿಯಾದಂಥ ನಮ್ಮ ಈ ಗಾಳಿಯನ್ನು, ನಮ್ಮ ಪ್ರಾಣವಾಯುವನ್ನು ಸೇವಿಸೋದ್ರಿಂದ ಮುಖ್ಯವಾಗಿ ನಮಗೆ ಅಸ್ತಮಾ ಬರ್ತಕ್ಕಂಥದ್ದು ವಿಪರೀತ ಆಗ್ತಾ ಇದೆ. ಆಮೇಲೆ ನಮಗೆ ಚರ್ಮ ರೋಗ ಬರೋ.
ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು ಹಾಡನ್ನು ಹಾಡುವ ಮೂಲಕ ತಮ್ಮಲ್ಲಿರುವ ಕನ್ನಡತನವನ್ನು ಮೆರೆದಿದ್ದ ಉತ್ತರ ಕನ್ನಡ ಜಿಲ್ಲೆಯ ಎಸ್ಪಿ ಎಂ ನಾರಾಯಣ್. ಕಾರವಾರದಲ್ಲಿ ನಡೆದಿರುವ ತಾಲೂಕು ಮಟ್ಟದ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಎಸ್ಪಿ ಎಂ ನಾರಾಯಣ್ ಇವರು ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು ಎನ್ನುವ ಹಾಡನ್ನು ಹಾಡುವ ಮೂಲಕ ತಮ್ಮಲ್ಲಿರುವ ಕನ್ನಡತನವನ್ನು ಮೆರೆದಿದ್ದಾರೆ. ಇವರಿಗೆ ಜನಶಕ್ತಿ ವೇದಿಕೆ ಅಧ್ಯಕ್ಷ ಮಾಧವ್ ನಾಯ್ಕ್ ಹಾಗೂ ಇನ್ನಿತರ ಹಿರಿಯ ಅಧಿಕಾರಿಗಳು ಸಾಥ್ ನೀಡಿದ್ದಾರೆ.
SIRSI ತಾಲೂಕಿನ ಬಿಸಿಲುಕೊಪ್ಪ ಗ್ರಾಮ ಪಂಚಾಯಿತಿ ಸದಸ್ಯರಾಗಿ ಅವಿರೋಧವಾಗಿ ಆಯ್ಕೆಯಾದ ಶೋಭಾ ಅನಂತಗೌಡ. SIRSI ತಾಲೂಕಿನ ಬಿಸಿಲುಕೊಪ್ಪ ಗ್ರಾಮ ಪಂಚಾಯತ್ ಸದಸ್ಯರಾಗಿ ಶೋಭಾ ಅನಂತಗೌಡ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಪಂಚಾಯಿತಿಯ ಹುಡಲ್ಕೊಪ್ಪ ವಾರ್ಡ್ನ ಸದಸ್ಯರಾಗಿದ್ದ ಶೋಭಾ ಅಣ್ಣಪ್ಪ ಗೌಡ ಇವರಿಂದ ತೆರವಾಗಿದ್ದ ಸ್ಥಾನಕ್ಕೆ ಚುನಾವಣೆ ನಡೆದಿತ್ತು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಘಟಕ ಅಧ್ಯಕ್ಷರಾದ ಸಿದ್ದನಗೌಡ ಮೂಡು, ಬಿಜೆಪಿ ಘಟಕ ಅಧ್ಯಕ್ಷ ವಿದ್ಯಾಧರ್ ಭಟ್, ಎಪಿಎಂಸಿ ಮಾಜಿ ಅಧ್ಯಕ್ಷ ಸುನಿಲ್ ನಾಯ್ಕ್ ಇತರರು ಉಪಸ್ಥಿತರಿದ್ದರು.